ದಕ್ಕದೇ ಇರುವುದಕ್ಕೆ ಆಸೆಪಡುವುದರಲ್ಲಿ ಅರ್ಥವಿಲ್ಲ. ಸಿಕ್ಕಿರುವುದರಲ್ಲೇ ತೃಪ್ತಿ ಪಟ್ಟುಕೊಳ್ಳುವುದು ವ್ಯರ್ಥವಲ್ಲ. ಇರುವುದೂ ಇಲ್ಲದಿರುವುದಕ್ಕೆ ವೃಥಾ ಚಿಂತಿಸುವುದರಲ್ಲಿ ಫಲವಿಲ್ಲ. ಯಾವ ಸಮಯಕ್ಕೆ ಏನೇನು ಕೊಡಬೇಕೆಂಬುದರಲ್ಲಿ ವಿಧಿಯನ್ನು ಮೀರಿಸುವವರಿಲ್ಲ. ಈ ಆತ್ಮಕ್ಕೆ ಮೋಕ್ಷವೊಂದೇ ಬೇಕಾಗಿರುವುದಿಲ್ಲೇ ನಾವು ಬದುಕಿನ ಪಯಣ ಮುಗಿಸಿ ಹೊರಡುವ ಹೊತ್ತಲ್ಲಿ. ಅದಕ್ಕಾಗಿ ಸತ್ಕಾರ್ಯಗಳೊಂದಿಗೆ ಆ ದೇವನ ಪೂಜಿಸಿ ಧ್ಯಾನಿಸುತ್ತಾ ಮುಂದೆ ಸಾಗು ಈ ಜೀವನದಲ್ಲಿ. ನಿನ್ನ ಕೈ ಬಿಡದೆ ಜನನ ಮರಣಗಳೆಂಬ ಚಕ್ರದಿ ಬಿಡಿಸಿ ಮುಕ್ತಿ ನೀಡುವ ಭಗವಂತ ಕೊನೆಯಲ್ಲಿ. ಜನನ ಮರಣಗಳೆಂಬ ಚಕ್ರದಿ ಬಿಡಿಸಿ ಮುಕ್ತಿ ನೀಡುವ ಭಗವಂತ ಕೊನೆಯಲ್ಲಿ. ಮುಕ್ತಿ ನೀಡುವ ಭಗವಂತ ಕೊನೆಯಲ್ಲಿ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ Arun Tumkur ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.